ಏನು ಹೇಳ್ತಾರೆ, ಈ ಚಲನ್, ಟ್ರಾಫಿಕ್ ಈ ಚಲನ್ ಕೇಸ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಒಂದು ಸಾವಿರ ಆತನಿಗೆ ಬೆಲ್ಟ್ ಹಾಕಿಲ್ಲ ಅಂಥೇಳಿ ಒಂದು ಸಾವಿರ ಫೈನ್ ಇದ್ದರೆ ಹಂಡ್ರೆಡ್ ಫೈವ್ ಹಂಡ್ರೆಡ್ ಕಟ್ಟಿದ್ರೆ ಕ್ಲೋಸ್. ಅದು ಬಂದು ಈಗ ನಮಗೆ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದರ ಆದೇಶದ ಪ್ರಕಾರ ಹನ್ನೆರಡು ಹನ್ನೆರಡು ಇಪ್ಪತ್ತೈದರವರೆಗೆ ಮಾತ್ರ ಈ ಕಾಲಾವಕಾಶ ಇದೆ, ನಿಮಗೆ ಮುಂದಕ್ಕೆ ಇಲ್ಲ. ಹನ್ನೆರಡು ಹನ್ನೆರಡು ಕಳೆದ ಮೇಲೆ ನಿಮಗೆ ಈ ಶುಲ್ಕದ ವಿನಾಯಿತಿ ಇರುವುದಿಲ್ಲ. ಮತ್ತು R T O cases, R T O ಟ್ರಾನ್ಸ್ಪೋರ್ಟಿಗೆ ಸಂಬಂಧಪಟ್ಟಂಥ ಕೇಸಸ್ಗಳಲ್ಲೂ ಕೂಡ ನಿಮಗೆ ತೊಂಬತ್ತೊಂದರ ಪ್ರಕರಣ ನೈನ್ಟೀನ್ ನೈಂಟಿ ಒನ್ನಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಆಗಿರುವಂತಹ ಪ್ರಕರಣಗಳಲ್ಲಿ ಪೆಂಡಿಂಗ್ ಇದ್ದರೆ ಅಲ್ಲಿ ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ರಾಜಿ ಸಂಧಾನದ ಮೂಲಕ ಪ್ರಕರಣ ಬಗೆಹರಿಸಿಕೊಂಡು ನ್ಯಾಯಾಲಯಕ್ಕೆ ಪಾವತಿಸಲಾದ ಶುಲ್ಕವನ್ನು ಪೂರ್ಣವಾಗಿ ಮರುಪಾವತಿಸಲಾಗುವುದು ಹಾಗೂ ಸದರಿ ಆದೇಶದ ವಿರುದ್ಧ ಯಾವುದೇ ಮೇಲ್ಮನವಿ ಇರುವುದಿಲ್ಲ. ಇಲ್ಲಿ ಅಪೀಲ್ ಹೋಗಲಿಕ್ಕೆ ಇಲ್ಲ. ಈಗ ಸಾಮಾನ್ಯವಾಗಿ ಒಂದು ಸಿವಿಲ್ ಜಡ್ಜ್ ಕೋರ್ಟಲ್ಲಿ ಆಗುವಂಥ ತೀರ್ಮಾನವನ್ನು ಜಿಲ್ಲಾ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದು. ಜಿಲ್ಲಾ ನ್ಯಾಯಾಲಯದಲ್ಲಿ ಆದಂಥ ಪ್ರಕರಣವನ್ನು ಸ ಹೈಕೋರ್ಟಿಗೆ ಹೋಗ್ಬೋದು, ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು. ನಾಲ್ಕು ಹಂತಗಳಲ್ಲಿ ನೀವು ಹೋರಾಟ ಮಾಡುವಷ್ಟರಲ್ಲಿ ಜನರು ಬಹಳ ಸಮಯ ಇರ್ತದೆ, ಹತ್ತರಿಂದ ಇಪ್ಪತ್ತು ವರ್ಷಗಳು ಕಳೆದು ಹೋಗ್ತವೆ. ಆದರೆ ರಾಜಿ ಮೂಲಕ ಮಾಡಿಕೊಂಡಲ್ಲಿ, ಲೋಕ ಅದಾಲತ್ ಮುಂದೆ ಮಾಡಿಕೊಂಡಲ್ಲಿ ಅಲ್ಲಿ ನಿಮಗೆ ಮೇಲ್ಮನವಿಗೆ ಅವಕಾಶ ಇಲ್ಲ. ನಾನು ಝೈಬುನ್ನಿಸಾ, ಸೀನಿಯರ್ ಸಿವಿಲ್ ಜಡ್ಜ್, ಅಂದರೆ ಹಿರಿಯ ಸಿವಿಲ್ ನ್ಯಾಯಾಧೀಶೆ ಮತ್ತು ಕಾನೂನು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿದ್ದೇನೆ. ಈ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ನಮ್ಮ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಚೇರ್ಮನ್ ಆಗಿರ್ತಾರೆ, ನಾನು ಅದರ ಸದಸ್ಯ ಕಾರ್ಯದರ್ಶಿ. ನಮ್ಮ ಕೆಲಸ ಏನಂತಂದರೆ, ನಾವು ನಮ್ಮ ಜಿಲ್ಲೆಯಲ್ಲಿ ಕಾನೂನುಗಳಿಗೆ ಸಂಬಂಧಪಟ್ಟಂಥ ಯಾರಿಗಾದರೂ ಏನಾದರೂ ಸಮಸ್ಯೆ ಇದ್ದಲ್ಲಿ ಅವರಿಗೆ ಫ್ರೀಯಾಗಿ ಲೀಗಲ್ ಅಡ್ವೈಸ್, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಾವು ಪ್ರತಿ ಗ್ರಾಮದಲ್ಲೂ ನಮ್ಮ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನಮ್ಮ ಕಾನೂನಿನ ಬಗ್ಗೆ ಅರಿವು ಮೂಡಿಸಬೇಕು ಅನ್ನೋ ಸರ್ವೋಚ್ಚ ನ್ಯಾಯಾಲಯದ ಆಶಯದಲ್ಲಿ ನಮ್ಮ ಈ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅದರಲ್ಲಿ ಒಂದು ಲೋಕ ಅದಾಲತ್. ಲೋಕ ಅದಾಲತ್ ಅಂದರೆ ಇದು ಜನತಾ ನ್ಯಾಯಾಲಯ, ಜನರಿಗೋಸ್ಕರ ಮಾಡುವಂತಹ ನ್ಯಾಯಾಲಯ. ಇಲ್ಲಿ ಅವರೇ ಕುತ್ಕೊಂಡು ತಮ್ಮ ಕೇಸನ್ನು ತಾವೇ ತೀರ್ಮಾನ ಮಾಡಬಹುದು. ಅಲ್ಲಿ ಒಬ್ಬ ಕನ್ಸಿಲಿಯೇಟರ್ ಇರ್ತಾರೆ, ಜುಡಿಷಿಯಲ್ ಕನ್ಸಿಲಿಯೇಟರ್ ಒಬ್ಬರು, ನಾನ್ ಜುಡಿಷಿಯಲ್ ಕನ್ಸಿಲಿಯೇಟರ್. ಜುಡಿಷಿಯಲ್ ಕನ್ಸಿಲಿಯೇಟರ್ ಒಬ್ಬರು ಜಡ್ಜ್ ಕೂತ್ಕೊಳ್ತಾರೆ, ನಾನ್ ಜುಡಿಷಿಯಲಲ್ಲಿ ಅಡ್ವೊಕೇಟ್ ಅಥವಾ ಸಮಾಜದ ಯಾವುದೇ ವ್ಯಕ್ತಿ ಕೂಡ ಕೂತ್ಕೊಂಡು ಇಬ್ಬರು ಉಭಯ ಪಕ್ಷಗಾರನ್ನು ಕೂರಿಸಿಕೊಂಡು ರಾಜಿ ಸಂಧಾನದ ಮೂಲಕ ಅವರ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿಕ್ಕೆ ನಾವು ಅವರಿಗೆ ಹೆಲ್ಪ್ ಮಾಡ್ತೇವೆ. ಈ ಲೋಕ ಅದಾಲತ್ನಲ್ಲಿ ಯಾವುದಾದ್ರೂ ಒಂದು ಪ್ರಕರಣ ಕೋರ್ಟ್ನಲ್ಲಿ ಬಾಕಿ ಇರುವಂಥ ಪ್ರಕರಣ ಸೆಟ್ಲ್ ಆದರೆ ಅವರ ಫೀ, ಫುಲ್ ಕೋರ್ಟ್ ಫೀ ನಾವು ವಾಪಸ್ ಕೊಡ್ತೇವೆ. ಮತ್ತು ಇಲ್ಲಿ ವಕೀಲರು ಬೇಕು ಅಂತ ಅವಶ್ಯಕತೆ ಇಲ್ಲ, ಅವರ ಕೇಸನ್ನು ಹೇಳಲಿಕ್ಕೆ ವಕೀಲರು ಬೇಕಾಗಿಲ್ಲ. ಅವರೇ ಕೂತ್ಕೊಂಡು ತಮ್ಮ ಸಮಸ್ಯೆಯನ್ನು ನಮ್ಮಲ್ಲಿ ಹೇಳಿದಲ್ಲಿ ನಾವು ಅವರಿಗೆ ಈ ಪ್ರಕರಣವನ್ನು ಬಗೆಹರಿಸಿ, ಅಂದರೆ ಶಾಂತಿಯುತವಾಗಿ ಬಗೆಹರಿಸಿಕೊಂಡು ಅವರು ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಈ ಲೋಕ ಅದಾಲತ್ ಮೂಲಕ. ಇದೇ ರೀತಿ ನಮ್ಮ ದೇಶದಲ್ಲಿ ಈಗ ಸುಮಾರು ಹತ್ತನ್ನೆರಡು ವರ್ಷಗಳಿಂದ ವರ್ಷದಲ್ಲಿ ಒಂದು ನಾಲ್ಕರಿಂದ ಐದು ಲೋಕ ಅದಾಲತ್ಗಳು ನಡೀತವೆ. ಈ ವರ್ಷ ನಾಲ್ಕು ಈಗ ಬಂದಂತೆ ಇದು ನಾಲ್ಕನೇ ಕೊನೆಯ, ಈ ವರ್ಷದ ಕೊನೆಯ ಮತ್ತು ನಾಲ್ಕನೆಯ ರಾಷ್ಟ್ರೀಯ ಲೋಕ ಅದಾಲತ್ ಆಗಿದೆ. ಈ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಾವು ಮೋಟಾರ್ ವಾಹನ ಅಪಘಾತ ಪ್ರಕರಣ ಅಂದರೆ ಕ್ಲೇಮ್ ಕಾಂಪನ್ಸೇಷನ್ ಏನು ಕೊಡಬೇಕಾಗಿದೆ ಅಂತಹ ಪ್ರಕರಣಗಳು, ಚೆಕ್ಕು ಅಮಾನ್ಯ ಹಾಗೂ ಬ್ಯಾಂಕ್ ಸಾಲ ಸಾಲ ವಸೂಲ ವಸೂಲಾತಿ ಪ್ರಕರಣಗಳು, ಅಕ್ರಮ ಮರಳು ಸಾಗಾಣಿಕೆ ಪ್ರಕರಣಗಳು, ಕಾರ್ಮಿಕ ಹಾಗೂ ನಷ್ಟ ಪರಿಹಾರ ವಿವಾದಗಳಿಗೆ ಸಂಬಂಧಪಟ್ಟ ಪ್ರಕರಣಗಳು, ವಿಚ್ಛೇದನ ಪ್ರಕರಣಗಳನ್ನು ಹೊರತುಪಡಿಸಿ, ವಿಚ್ಛೇದನ ಕೊಡಿಸೋದಿಲ್ಲ ಇಲ್ಲಿ ನಮ್ಮ ಲೋಕ ಅದಾಲತ್ನಲ್ಲಿ, ಹೊರತುಪಡಿಸಿ ವೈವಾಹಿಕ ಹಾಗೂ ಜೀವನಾಂಶದ ಪ್ರಕರಣಗಳು, ಕಾರ್ಮಿಕ ಹಾಗೂ ನಷ್ಟ ಪರಿಹಾರ ವಿವಾದಗಳಿಗೆ ಸಂಬಂಧಪಟ್ಟ ಪ್ರಕರಣಗಳು, ಗ್ರಾಹಕರ ವಿವಾದಗಳಿಗೆ ಸಂಬಂಧಪಟ್ಟ ಪ್ರಕರಣಗಳು, ಭೂ ಸ್ವಾಧೀನ ಹಾಗೂ ಭೂ ಭೂ ಸ್ವಾಧೀನ ಪರಿಹಾರಕ್ಕೆ ಹಂಚಿಕೆ ಸಂಬಂಧ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕ ಸಕ್ಕೆ ಸಂಬಂಧಪಟ್ಟ ಪ್ರಕರಣಗಳು, ವೇತನ ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಪಿಂಚಣಿ ಪ್ರಕರಣಗಳು, ಜನನ ಪ್ರಮಾಣ ಪತ್ರಕ್ಕೆ ಸಂಬಂಧಿಸಿದ ಪ್ರಕರಣಗಳು, ಕಾನೂನಿನಾತ್ಮಕವಾಗಿ ರಾಜಿಯಾಗಬಲ್ಲ ಎಲ್ಲ ರೀತಿಯ ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳನ್ನು ಇಲ್ಲಿ ನಾವು ಇತ್ಯರ್ಥಪಡಿಸುತ್ತೇವೆ. ಅದರಲ್ಲಿ ನ್ಯಾಯಾಧೀಶರು ಹಾಗೂ ಸಂಬಂಧಪಟ್ಟ ಪ್ರಕರಣಗಳ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸುತ್ತಾರೆ. ಇಬ್ಬರು ಪಕ್ಷಗಾರರು ಪ್ರಕರಣವನ್ನು ರಾಜಿ ಮಾಡಿಕೊಳ್ಳಲು ಸೂಕ್ತ ಮಾರ್ಗದರ್ಶನ ನಮ್ಮ ಸಂಧಾನಕಾರರು ಏರ್ಪಾಡು ಮಾಡ್ತಾರೆ. ಪಕ್ಷಗಾರರಿಗೆ ಒಪ್ಪಿಗೆಯಾಗುವಂತೆ ವಿವಾದಗಳು ಇತ್ಯರ್ಥವಾಗುವುದರಿಂದ ಇಬ್ಬರ ಸಂಬಂಧವು ಉಳಿದು ಇಬ್ಬರು ಗೆದ್ದ ಮನೋಭಾವದಿಂದ ಜೀವನವನ್ನು ಸಂತೋಷವಾಗಿ ಸಾಗಿಸಬಹುದು ಅನ್ನೋದು ಇದ್ರ ಮೇನ್ ಕ್ರೈಟೀರಿಯಾ ಈ ಲೋಕ ಅದಾಲತ್ಗಳ ಜನತಾ ನ್ಯಾಯಾಲಯದ. ರಾಜಿ ಸಂಧಾನದ ಮೂಲಕ ಪ್ರಕರಣ ಬಗೆಹರಿಸಿಕೊಂಡು ನ್ಯಾಯಾಲಯಕ್ಕೆ ಪಾವತಿಸಲಾದ ಶುಲ್ಕವನ್ನು ಪೂರ್ಣವಾಗಿ ಮರುಪಾವತಿಸಲಾಗುವುದು ಹಾಗೂ ಸದರಿ ಆದೇಶದ ವಿರುದ್ಧ ಯಾವುದೇ ಮೇಲ್ಮನವಿ ಇರುವುದಿಲ್ಲ. ಇಲ್ಲಿ ಅಪೀಲ್ ಹೋಗಲಿಕ್ಕೆ ಇಲ್ಲ. ಈಗ ಸಾಮಾನ್ಯವಾಗಿ ಒಂದು ಸಿವಿಲ್ ಜಡ್ಜ್ ಕೋರ್ಟಲ್ಲಿ ಆಗುವಂಥ ತೀರ್ಮಾನವನ್ನು ಜಿಲ್ಲಾ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದು, ಜಿಲ್ಲಾ ನ್ಯಾಯಾಲಯದಲ್ಲಿ ಆದಂಥ ಪ್ರಕರಣವನ್ನು ಸ ಹೈಕೋರ್ಟಿಗೆ ಹೋಗ್ಬೋದು, ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು. ನಾಲ್ಕು ಹಂತಗಳಲ್ಲಿ ನೀವು ಹೋರಾಟ ಮಾಡುವಷ್ಟರಲ್ಲಿ ಜನರು ಬಹಳ ಸಮಯ ಹಿಡ್ತದೆ, ಹತ್ತರಿಂದ ಇಪ್ಪತ್ತು ವರ್ಷಗಳು ಕಳೆದು ಹೋಗ್ತವೆ. ಆದರೆ ರಾಜಿ ಮೂಲಕ ಮಾಡಿಕೊಂಡಲ್ಲಿ, ಲೋಕ ಅದಾಲತ್ ಮುಂದೆ ಮಾಡಿಕೊಂಡಲ್ಲಿ ಅಲ್ಲಿ ನಿಮಗೆ ಮೇಲ್ಮನವಿಗೆ ಅವಕಾಶ ಇಲ್ಲ. ಸೊ ಅಲ್ಲಿಗೆ ಬಗೆಹರಿಯುತ್ತೆ, ಸಂಬಂಧಗಳು ಉಳಿತವೆ. ಆದ್ದರಿಂದ ಈ ಪ್ರಕರಣಗಳನ್ನು ನಾವು ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಿಕೊಳ್ಳಿ ಅಂತ ಜನರಲ್ಲಿ ಅರಿಕೆ ಮಾಡಿಕೊಳ್ತೇವೆ. ಅದೇ ರೀತಿ ಈ ಲೋಕ ಅದಾಲತ್ ಸಂಬಂಧ ಏನು ಹೇಳ್ತಾರೆ, ಈ ಚಲನ್ ಟ್ರಾಫಿಕ್ ಈ ಚಲನ್ ಕೇಸ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್, ಒಂದು ಸಾವಿರ ಆತನಿಗೆ ಬೆಲ್ಟ್ ಹಾಕಿಲ್ಲ ಅಂಥೇಳಿ ಒಂದು ಸಾವಿರ ಫೈನ್ ಇದ್ದರೆ ಹಂಡ್ರೆಡ್ ಫೈವ್ ಹಂಡ್ರೆಡ್ ಕಟ್ಟಿದ್ರೆ ಕ್ಲೋಸ್. ಅದು ಬಂದು ಈಗ ನಮಗೆ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದರ ಆದೇಶದ ಪ್ರಕಾರ ಹನ್ನೆರಡು ಹನ್ನೆರಡು ಇಪ್ಪತ್ತೈದರವರೆಗೆ ಮಾತ್ರ ಈ ಕಾಲಾವಕಾಶ ಇದೆ ನಿಮಗೆ, ಮುಂದಕ್ಕೆ ಇಲ್ಲ. ಹನ್ನೆರಡು ಹನ್ನೆರಡು ಕಳೆದ ಮೇಲೆ ನಿಮಗೆ ಈ ಶುಲ್ಕದ ವಿನಾಯಿತಿ ಇರುವುದಿಲ್ಲ. ಮತ್ತು R T O cases, R T O ಟ್ರಾನ್ಸ್ಪೋರ್ಟಿಗೆ ಸಂಬಂಧಪಟ್ಟಂಥ ಕೇಸಸ್ಗಳಲ್ಲೂ ಕೂಡ ನಿಮಗೆ ತೊಂಬತ್ತೊಂದರ ಪ್ರಕರಣ ನೈನ್ಟೀನ್ ನೈಂಟಿ ಒನ್ನಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಆಗಿರುವಂತಹ ಪ್ರಕರಣಗಳಲ್ಲಿ ಪೆಂಡಿಂಗ್ ಇದ್ದರೆ ಅಲ್ಲಿ ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಲೋಕ ಅದಾಲತ್ ಸಂಬಂಧ ಈ ಲೋಕ ಅದಾಲತ್ಗೋಸ್ಕರನೇ ಈ ನೋಟಿಫಿಕೇಷನ್ ತಂದಿರೋದು, ಫಿಫ್ಟಿ ಪರ್ಸೆಂಟ್ ನೋಟಿಫಿಕೇಷನ್. ನಿಮಗೀಗ ಹನ್ನೆರಡು ಹನ್ನೆರಡು ಮುಗಿದ್ರೆ ಪುನಃ ಸಿಗೋದಿಲ್ಲ. ಮಾರ್ಚಲ್ಲಿ ಲೋಕ ಅದಾಲತ್ ಮೇ ಬಿ ನಿಮಗೆ ಫೆಬ್ರವರಿ ಎಂಡಲ್ಲಿ ಅಥವಾ ಮಾರ್ಚಲ್ಲಿ ಶುರು ಆಗ್ತದೆ, ಆಗಬಹುದು. ಅದು ಸರ್ಕಾರದಿಂದ ನಾವು ಹೋಗಿ ಆದೇಶ ತೊಗೊಂಡು ಬಂದರೆ, ಇಲ್ಲಾಂದರೆ ಸಿಗೋದಿಲ್ಲ ನಿಮಗೆ. ಹಾಂ ಹೌದು, ಎಷ್ಟು ಪ್ರಕರಣಗಳು ಇವೆ ಅಂಥೇಳಿ. ಈಗ ನಮ್ಮ ನ್ಯಾಯಾಲಯಗಳಲ್ಲಿ ಈಗ ಹಾಲಿ ಐವತ್ತೈದು ಸಾವಿರದ ಐನೂರ ಐವತ್ತೈದು, ಅಂದರೆ ಫೈವ್ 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 ಇದೆ, ನಿಮಗೆ ಈಸಿ ನೆನಪಿಟ್ಕೊಳ್ಳಿಕ್ಕೆ. ಐವತ್ತೈದು ಸಾವಿರದ ಐನೂರ ಐವತ್ತೈದು ಪ್ರಕರಣಗಳು ಇಡೀ ಜಿಲ್ಲೆಯಾದ್ಯಂತ ಇವೆ, ಎಲ್ಲ ತಾಲೂಕುಗಳು ಸೇರಿ ನಮ್ಮಲ್ಲೂ ಸೇರಿ ಹೇಳ್ತಾ ಇರೋದು. ಅದರಲ್ಲಿ ಒಂಬತ್ತು ಸಾವಿರದ ಐವತ್ತೊಂದು ಪ್ರಕರಣ ರಾಜಿ ಆಗಬಲ್ಲಂಥ ಪ್ರಕರಣ ಅಂತೇಳಿ ಗುರುತಿಸಿದ್ದೀವಿ. ಅದರಲ್ಲಿ ಮೂರು ಸಾವಿರದ ಎಂಟುನೂರ ಹದಿನೆಂಟು ಪ್ರಕರಣಗಳನ್ನು ಕೋರ್ಟ್ಗಳಿಂದ ಈಗಾಗಲೇ ಲೋಕ ಅದಾಲತ್ಗೆ ಅಂತ ಹೇಳಿ ಗುರುತು ಮಾಡಿ ಇಟ್ಕೊಂಡಿದ್ದೀವಿ. ಅದರ ಪೈಕಿ ಈಗ ಒಂದು ಸಾವಿರದ ಒಂಬತ್ತು ಪ್ರಕರಣಗಳು ರಾಜಿ ಆಗಿವೆ. ಇನ್ನು ಕೆಲವು ಹನ್ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರವರೆಗೂ ರಾಜಿ ಆಗುತ್ತೆ. ನಮಗೆ ಇಲ್ಲಿ ಸಾಧಾರಣ ನಾಲ್ಕರಿಂದ ಐದು ಸಾವಿರ ಒಟ್ಟು ಪ್ರಕರಣಗಳು ಪೆಂಡಿಂಗ್ ಕೇಸಸ್, ಬಾಕಿ ಇರುವ ಪ್ರಕರಣಗಳು ಇತ್ಯರ್ಥ ಆಗ್ತವೆ. ಪಿ ಎಲ್ ಸಿ ಮ್ಯಾಟರ್ಸ್ ಬಿಡಿ ಸುಮಾರು ಆಗ್ತದೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂವತ್ತೈದು ಸಾವಿರದವರೆಗೂ ಆಗ್ತದೆ. ರೆವೆನ್ಯೂ ಮ್ಯಾಟರ್ಸ್ ಒಂದು ಎರಡೂವರೆಯಿಂದ ಮೂರು ಲಕ್ಷದವರೆಗೂ ಪ್ರಕರಣ ಕ್ಲೋಸ್ ಆಗ್ತದೆ.